ದೇವಾಯ ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ಸಮೇತ ಚರಣ ಕಮಲಗಳಿಗೆ ಅನಂತ ಕೋಟಿ ಧನ್ಯವಾದಗಳು. ದಾರಿದೀಪ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಯಾರ್ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಇರಲಿ ಅಂತ ಕೇಳ್ಕೊಂತ, ವಿಶೇಷವಾಗಿ ವೀಕ್ಷಕರ ಇವತ್ತು ನಿಮ್ಮ ಜೀವನವನ್ನೇ ಬದಲಿಸುವಂತಹ, ನಿಮ್ಮ ಕಷ್ಟಕ್ಕೆ ಸಹಾಯ ಆಗುವಂತಹ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ನಾವು ಇನ್ಮೇಲೆ ತಗೊಂಡ್ಬರ್ತಾ ಇದ್ದೀವಿ, ಈಗ ಮುಂದೆನೂ ತಗೊಂಬಂದಿದ್ದೀವಿ. ಹಂಗಾಗಿ ವಿಶೇಷವಾಗಿ ಈ ಕಾರ್ಯಕ್ರಮನ ಯಾರು ನೋಡ್ತಾ ಇದ್ದೀರೋ ಅವರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಮದುವೆ ಸೆಟ್ ಆಗ್ತಾ ಇರಲ್ಲ, ಮತ್ತೆ ಮನೆಯಲ್ಲಿ ದಿನ ಕಿರಿಕಿರಿ, ಮತ್ತೆ ಇಷ್ಟಪಟ್ಟವ್ರು ಸಿಗ್ತಾ ಇರಲ್ಲ. ಹಾಗಾಗಿ ವಿಶೇಷವಾಗಿ ಇವತ್ತಿನ ಈ ಒಂದು ನಂಬರ್ ರೆಮಿಡಿಯಿಂದ ನೀವು ಜೀವನಕ್ಕೆ ಬಂದಂಥ ಕಷ್ಟಗಳನ್ನೆಲ್ಲ ಯಾವ ರೀತಿ ಕಳೆದು ಜೀವನಕ್ಕೆ ಸುಖ, ಸಂತೋಷ, ನೆಮ್ಮದಿ ಎಲ್ಲ ಯಾವ ರೀತಿ ತಗೊಂಡು ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ. ಬನ್ನಿ, ವಿಶೇಷವಾಗಿ ಏನಪ್ಪಾ ಅಂದ್ರೆ ಈ ಸಂಕಲ್ಪಗಳ ಬಗ್ಗೆ ಮಾತಾಡೋಣ. ಸಂಕಲ್ಪ ಅಂದ್ರೆ ಹೆಂಗಿರುತ್ತಪ್ಪ ಅಂದ್ರೆ, ನೀವು ಭೂಮಿಗೆ ಬೀಜ ಹಾಕದೆ ಯಾವ ರೀತಿ ಫಲನೂ ಬರೋದಿಲ್ಲ. ಯಾಕಂದ್ರೆ ಭೂಮಿ ಹಾಕಿದ್ರೆ ನಿಮ್ಗೇನು ಸಿಗೋದಿಲ್ಲ. ಭೂಮಿಗೆ ಒಂದು ದ್ರಾಕ್ಷಿ ಆಗ್ಲಿ, ಒಂದು ಇದಾಗ್ಲಿ, ಒಂದು ಏನಾದ್ರೂ ಒಂದು ಬೀಜ ಹಾಕಿದಾಗ ಮಾತ್ರ ಬರುತ್ತೆ. ಹಾಗಾಗಿ ನೀವು ಕೂಡ ಒಂದು ಸಂಕಲ್ಪದ ಮೂಲಕ ಒಂದು ಪ್ರತಿದಿನ ಒಂದೊಂದು ರೆಮಿಡಿ ಮಾಡ್ಕೊಳೋದ್ರ ಮೂಲಕ, ಸಂಕಲ್ಪ ಕಟ್ಟೋದ್ರ ಮೂಲಕ, ಮಾಡ್ಕೊಳೋದ್ರ ಮೂಲಕ, ಪ್ರತಿದಿನ ಮಾಡ್ಕೊಳೋದ್ರ ಮೂಲಕ ನೀವು ನಿಮ್ಗೆ ಇಷ್ಟಪಟ್ಟಿದ್ದನ್ನ ಯೂನಿವರ್ಸಲ್ಲೇ ತಗೊಂಬೋದು. ಯೂನಿವರ್ಸ್ ಒಂಥರ ತಾಯಿ ಇದ್ದಾಗೆ, ಅದನ್ನ ಏನ್ ಬೇಕಾ ಕರಿಬೋದು, ತಾಯಿ, ನಿಮ್ಗೆ ಏನು ದೇವರು ಏನ್ ಬೇಕೋ ಕರಿಬೋದು, ಯೂನಿವರ್ಸ್ ಎಲ್ಲ ಕೊಡ್ತದೆ. ಅದನ್ನ ನೀವು ಏನ್ ಬೇಕು ಅಂತ ಸರಿಯಾದ ಮಾರ್ಗದಲ್ಲಿ ಕೇಳ್ಕೊಬೇಕು. ಅದು ಯಾವ ರೀತಿ ಕೇಳ್ಕೊಳೋದನ್ನ ವಿಶೇಷವಾಗಿ ಇವತ್ತು ಈ ನಂಬರ್ ಮೂಲಕ ತಿಳ್ಕೊಳ್ಳೋಣ. ಬನ್ನಿ, ಇವತ್ತು ವಿಶೇಷವಾಗಿ ಏನಪ್ಪಾ ಅಂದ್ರೆ, ಅದಕ್ಕಿಂತ ಮುಂಚೆ ನಾವೀಗಾಗಲೇ ಶ್ರೀಚಕ್ರನ ಬಿಟ್ಟಿದ್ದೀವಿ. 9742355574 ಈ ನಂಬರ್ಗೆ ಶ್ರೀಚಕ್ರನ ಆರ್ಡರ್ ಮಾಡ್ಕೊಳ್ಳಿ. ಶ್ರೀಚಕ್ರ ಯಾರ ಮನೇಲಿ ಇರುತ್ತೋ ಅವ್ರು ವಿಶೇಷವಾಗಿ ಧನ, ಕನಕ, ಸಂಪತ್ತು, ಹಣ, ಆಸ್ತಿ, ಐಶ್ವರ್ಯ, ಆರೋಗ್ಯ, ಶ್ರೀಚಕ್ರ ತರಿಸ್ಕೊಂಡ ಒಂದು ಕೆಲವೇ ದಿನಗಳಲ್ಲಿ ನಿಮ್ಮ ಮನೇಲಿ ನೋಡಿ ಹಣ, ಆಸ್ತಿ, ಐಶ್ವರ್ಯ, ನಿಮ್ಗೆ ಏನ್ ಕೊರತೆ ಆಗಿರುತ್ತೋ ಎಲ್ಲ ಸಿಗುತ್ತೆ. ಹಾಗಾಗಿ ವಿಶೇಷವಾಗಿ ಈ ಒಂದು ವಿಶೇಷ ಮರದಿಂದ ಮಾಡಿರುವಂತಹ ನಾವು 1 ಲಕ್ಷ ಹೋಮದ ಮೂಲಕ ಮಾಡಿರುವಂತಹ ವಿಶೇಷ ಶ್ರೀಚಕ್ರಗಳನ್ನ ಈಗಾಗಲೇ ಕೊಡ್ತಾ ಇದ್ದೀವಿ. ನೀವು ಕೂಡ ಇವಾಗಲೇ 97423 ಕೆಳಗಡೆ ಬರ್ತಾ ಇರೋ ನಂಬರ್ಗೆ ಆರ್ಡರ್ ಮಾಡ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಇವತ್ತು ವಿಶೇಷವಾಗಿ ಈ ನಂಬರ್ ಏಂಜಲ್ ನಂಬರು. ಈ ನಂಬರ್ ನಿಮಗೆ ಪದೇ ಪದೇ ಕಾಣಿಸುತ್ತೆ. ಇದು ಕೆಲವು ಡೇಟ್ ಆಫ್ ಬರ್ತಲ್ಲಿರುತ್ತೆ, ಕೆಲವರು ಕ್ಯಾಲೆಂಡರ್ ಕಾಣುತ್ತೆ, ಮತ್ತೆ ಕೆಲವೊಬ್ಬರಿಗೆ ಮೊಬೈಲಲ್ಲಿ ಪದೇ ಪದೇ ಸ್ಕ್ರೀನಲ್ಲಿ ಕಾಣ್ತಾ ಇರುತ್ತೆ. ಅಂದ್ರೆ ವಿಶೇಷವಾಗಿ ಈ ನಂಬರ್ನ ನಾನು ಹೇಳೋದಂತ ಒಂದು ಜಾಗದಲ್ಲಿ ಹಾಕೋದ್ರಿಂದ ನಿಮಗೆ ಉದ್ಯೋಗದಲ್ಲಿ ತೊಂದರೆ ಇದ್ರೆ, ಯಾರಾದ್ರೂ ಕಿರಿಕಿರಿ ಮಾಡ್ತಿದ್ರೆ, ನಿಮಗೆ ಎಷ್ಟೇ ಕಷ್ಟಪಟ್ಟು ದುಡಿತಾ ಇರ್ತಾರೆ, ಕೆಲವೊಬ್ರು ಅನೇಕ ರೀತಿ ಹೋಟೆಲ್ ಕೆಲಸ ಮಾಡ್ತಾರೆ, ಮತ್ತೆ ಕಾರ್ ವಾಶ್ ಮಾಡ್ತಾರೆ, ಏನೇನೋ ಕೆಲಸಗಳು ಮಾಡ್ತಾರೆ. ಆದ್ರೆ ಅವ್ರು ಎಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ ಅಂದ್ರೆ, ಆದ್ರೂ ಕೂಡ ಅವರಿಗೆ ಹೇಳ್ಕೊಳೋ ಮರ್ಯಾದೆ ಆಗ್ಲಿ ಅಥವಾ ಅವ್ರಿಗೆ ಕಿರಿಕಿರಿ ಆಗಲಿ ಕೆಲಸದ ಜಾಗದಲ್ಲಿ, ಈ ಥರ ಅನೇಕ ರೀತಿ ಸಮಸ್ಯೆಗಳಿರುತ್ತೆ. ಪ್ರತಿಯೊಬ್ಬರು ಕೂಡ ಈ ಒಂದು ನಂಬರ್ನ ನಾನು ಹೇಳಿದಂಥ ದಿಕ್ಕಿಗೆ ಹಾಕೋದ್ರಿಂದ ನೋಡಿ ನಿಮ್ಮೆಲ್ಲ ಕಷ್ಟಗಳೆಲ್ಲ ಕಳೆದು ಆ ಜೀವನದಲ್ಲಿ ಸುಖ, ಸಂತೋಷಿ, ನೆಮ್ಮದಿ ಎಲ್ಲ ಸಿಗುತ್ತೆ. ಒಂದು ಸೈಟ್ ತಗೊಳೋ ಜಾಗದಲ್ಲಿ ಎರಡು ತಗೊಂತೀರಾ, ಮನೆ ತಗೊಳೋ ಜಾಗದಲ್ಲಿ ಇನ್ನೊಂದು ಮನೆ ಕಟ್ಟಿಸ್ತೀರಾ, ಮತ್ತೆ ಮಕ್ಕಳ ಮದುವೆ ಮಾಡ್ತೀರಾ, ಮತ್ತೆ ಯಾರ್ಯಾರು ಬಿಟ್ಟೋಗಿದೆ ಅವರೆಲ್ಲ ಸಿಗ್ತಾರೆ. ಹಣಕಾಸಿನ ವೃದ್ಧಿ, ಪ್ರತಿದಿನ ನಿಮ್ಗೆ ಸುಖ, ಸಂತೋಷ, ನೆಮ್ಮದಿ. ನಿನ್ನೆ ಒಂದು ರೆಮಿಡಿ ಹೇಳಿದ್ದೆ, ಅದು ಅನೇಕ ಜನ ಮಾಡಿಕೊಂಡು ನಮ್ಗೆ ಕಾಲ್ ಮಾಡಿದ್ದಾರೆ. ವಿಶೇಷವಾಗಿ ನಿನ್ನೆ ಹೇಳಿದಂಥ ರೆಮಿಡಿ ಯಾವ್ದಪ್ಪ ಅಂದ್ರೆ ರಾಗಿದು. ನೀವು 40 ದಿನಗಳ ಕಾಲ ರಾಗಿ ಅಥವಾ ಬೆಲ್ಲ ಅಥವಾ ನೋಡಿ, ಇಲ್ಲ ಅಂದ್ರೆ ವಿಡಿಯೋಗೆ ಹಿಂದೆ ಹೋಗಿ ನೋಡಿ, ವಿಶೇಷವಾಗಿ ರಾಗಿ, ಬೆಲ್ಲ ಅಥವಾ ಅಕ್ಕಿನ ಒಂದಿಡೀ ಬೆಳಗ್ಗೆ ಎದ್ದ ತಕ್ಷಣ ತಗೊಂಡೋಗಿ ಇರುವೆಗೆ ಹಾಕೋದ್ರಿಂದ, ಇರುವೆ ಅಥವಾ ಇಲ್ಲ ಹೊರಗಡೆ ಹಾಕೋದ್ರಿಂದ ಬ್ಯಾಕ್ಟೀರಿಯಾ ಎಲ್ಲ ನಿಮ್ ಕರ್ಮದ ಬಗ್ಗೆ ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ತುಂಬಾ ಕಾಲ್ಸ್ ಬಂದಿದ್ದಾವೆ. ಹಂಗಾಗಿ ನೀವು ಕೂಡ ಅದರ ವಿಡಿಯೋ ನೋಡ್ಕೊಂಡು ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವಿಶೇಷವಾದ ನಂಬರ್ ಯಾವ್ದಪ್ಪ ಅಂದ್ರೆ 24. 24 ವಿಶೇಷವಾಗಿ 2 4 5 6 6 ತುಂಬಾ ಪವರ್ಫುಲ್ ನಂಬರು, ಶುಕ್ರ ನಂಬರು. ಹಂಗಾಗಿ ಈ ನಂಬರ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವು ದಕ್ಷಿಣ ದಿಕ್ಕಿಗೆ ಹಾಕ್ಬೇಕಾಗತ್ತೆ. ದಕ್ಷಿಣ ದಿಕ್ಕಿಗೆ ನೀವು ಇದನ್ನ ತಗೊಂಡೋಗಿ ದಕ್ಷಿಣ ದಿಕ್ಕಿಗೆ ಹಾಕ್ಬಿಟ್ಟು ವಿಶೇಷವಾಗಿ ಪ್ರತಿದಿನ ನೋಡ್ಬೇಕಾಗತ್ತೆ. ಇದು ಯಾಕಂದ್ರೆ ಕುಬೇರನ ಆಪೋಸಿಟ್ ಇರೋದ್ರಿಂದ ಇಡೋದ್ರಿಂದ ಮತ್ತೆ ಇದನ್ನ ಒಂದೊಂದನ್ನ 24 ಅಂತ ಬರೆದು ನೀವು ಪರ್ಸಲ್ಲಿ ಇಟ್ಕೊಳ್ಳಿ, ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಳ್ಳಿ. ನೋಡಿ, ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಳ್ಳಿ, ಅಥವಾ ಎಲ್ಲಾದ್ರೂ ಹೋಗ್ಬೇಕಾದ್ರೂ ಕೂಡ ಜೊತೆಗೆ 24 ಅಂತ ಈ 2 4 ಬರ್ಕೊಂಡು ಎತ್ಕೊಂಡು ಹೋಗಿ ನೋಡಿ ನಿಮ್ ಕೆಲ್ಸಗಳೆಲ್ಲ ಹೆಂಗಾಗ್ತದೆ. ಯಾವ್ದಾದ್ರು ಸೈಟ್ ತಗೊಂಡ್ ಹೋಗ್ತಾ ಇರ್ತೀರಾ, 24 ಅಂತ ಬರ್ಕೊಂಡು ಹೋಗಿ, ಅಥವಾ ಯಾವ್ದಾದ್ರು ಮನೆ ನೋಡಕ್ ಹೋಗ್ತಾ ಇರ್ತೀರಾ, ಅಲ್ಲೂ ಕೂಡ 24 ಅಂತ ಬರ್ಕೊಂಡು ಹೋಗಿ. ಈ ತರ ಅನೇಕ ರೀತಿಯ ಏನೇ ಒಂದು ಶುಭ ಕಾರ್ಯಕ್ಕೆ ಹೋಗ್ಲಿ, ಒಂದ್ ಒಳ್ಳೆ ಕೆಲ್ಸಕ್ಕೆ ಹೋಗ್ಲಿ, 24 ಅಂತ ಬರ್ಕೊಂಡು ಹೋಗಿ ಚಮತ್ಕಾರ ನೋಡಿ ವೀಕ್ಷಕರೇ, ನಿಮ್ಗೆ ಹೇಗಿರುತ್ತೆ ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಾ. ಹಾಗಾಗಿ ವಿಶೇಷವಾಗಿ ಈ ಒಂದು ಏಂಜಲ್ ನಂಬರ್ ನಿಮ್ಮ ಹತ್ರ ಇಟ್ಕೊಂಡು ನಿಮ್ಗೆ ಹಣ, ಆಸ್ತಿ, ಐಶ್ವರ್ಯ, ಸಂಪತ್ತು ಎಲ್ಲ ಬರ್ಲಿ ಅಂತ ಕೇಳ್ಕೊಂತ ಇಂದಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.